ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಪಾಯದಿಂದ ದೊರೆತು ಬಾಹಿಸಿ ತಲೆಗೆ ಗುರುಹಾಗಿ ದಾಯದೋರಿ ಸಮಸ್ತ ಭಕ್ತರಿ ಕಾಯವನ್ನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣ. ಪರಮ ಪೂಜ್ಯ ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಚಿಂಚೋಳಿಯ ಪುಣ್ಯಪುರದಲ್ಲಿ ಶ್ರೀ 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 ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಯುಗಮಾನೋತ್ಸವ ಹಾಗೂ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಇಷ್ಟಲಿಂಗ ಮಹಾಪೂಜೆಯ ಇಂದಿನ ಪವಿತ್ರ ಸಮಾರಂಭದಲ್ಲಿ ಪಾವನ ಸನ್ನಿಧಾನವನ್ನು ವಹಿಸಿ ಇಡೀ ಕರ್ನಾಟಕ ರಾಜ್ಯವಷ್ಟೇ ಅಲ್ಲ, ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ಗುಜರಾತ, ಉತ್ತರ ಪ್ರದೇಶ, ಭಾರತದ ಎಲ್ಲ ಪ್ರದೇಶಗಳಲ್ಲಿ ಪಂಚಾಚಾರ್ಯರ ದಿವ್ಯ ತತ್ವವನ್ನು ಬೋಧಿಸಿದಂಥ ಮಹಾಕೀರ್ತಿ ಯಾರಿಗಾದರೂ ಸಲ್ತಾ ಇದ್ರೆ ರಂಭಾಪುರಿ ಪೀಠದ ಜಗದ್ಗುರು ಮಹಾಸನ್ನಿಧಿಯವರಿಗೆ ಸಲ್ತಾ ಇದೆ ಅನ್ನುವಂಥ ಮಾತನ್ನು ಅತ್ಯಂತ ಭಕ್ತಿಯಿಂದ ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಪವಿತ್ರ ಸಮಾರಂಭದ ಪಾವನ ಸನ್ನಿಧಾನವನ್ನು ವಹಿಸಿರುವಂತಹ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 ಒಂದು ಸಾವಿರದ ಎಂಟು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಬಾಳೆಹೊನ್ನೂರು ಅವರ ದಿವ್ಯ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಡೀ ಜಗತ್ತಿಗೆ ವಚನ ಸಾಹಿತ್ಯದ ಮುಖಾಂತರವಾಗಿ ತಮ್ಮ ದಿವ್ಯ ಸಂದೇಶವನ್ನು, ತತ್ವವನ್ನು ಕೊಟ್ಟಿರುವಂತಹ ಮಹಾಮಾನವತಾವಾದಿ ವಿಶ್ವಜ್ಯೋತಿ ಮಹಾತ್ಮ ಬಸವೇಶ್ವರರಿಗೆ ವಂದಿಸಿ, ಇಂದಿನ ಪವಿತ್ರ ಸಮಾರಂಭದಲ್ಲಿ ಭಾಗಿಯಾಗಿರುವಂತಹ ಷಟಸ್ಥಲ ಬ್ರಹ್ಮಿ ಕರುಣೇಶ್ವರ ಶಿವಾಚಾರ್ಯರ ನಿಡಗುಂದವರ ದಿವ್ಯ ಪಾದಕ್ಕೆ ವಂದಿಸಿ, ಚಂದ್ರಕೇರ ಶ್ರೀಗಳವರಿಗೆ ವಂದಿಸಿ, ನರ್ನಾಳ್ ಶ್ರೀಗಳವರಿಗೆ ವಂದಿಸಿ, ಮಾಧವಹಿಪ್ಪರಗಾ ಶ್ರೀಗಳವರಿಗೆ ವಂದಿಸಿ, ಚಂದ್ರಕೇರ ಶ್ರೀಗಳವರಿಗೆ ವಂದಿಸಿ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಯುವಲ್ಲಿ ಮಾತೆಯಲ್ಲಿ ಕೃತಿ ಇರಲಿ, ಕೃತಿಯಲ್ಲಿ ಸೊಬಗಿರಲಿ ಎನ್ನುವ ಹಾಗೆ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಅತ್ಯಂತ ಶ್ರದ್ಧೆಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಪ್ರಯತ್ನ ಪಟ್ಟಿರುವಂತಹ ಸನ್ಮಾನ್ಯರಾದಂತಹ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀ ಶರಣು ಪಾಟೀಲ್ ಮೂತರ್ಕೊಳ್ಳಿ ಅವರೇ, ಶ್ರೀ ಸುಭಾಷ್ ರಾಠೋಡ್ ಅವರೇ, ಶ್ರೀ ಅಜಿತ್ ಪಾಟೀಲ್ ಅವರೇ, ಶ್ರೀ ಬಸವರಾಜ್ ಮಲಿಯವರೇ, ನಾಗರಾಜ್ ಕಲಬುರ್ಗಿ ಅವರೇ, ರಾಜಶೇಖರ್ ಸಾಲಿಮಠ ಅವರೇ, ಸಂತೋಷ್ ಹಳ್ಳಿಲವರೇ, ಮಲ್ಲಿಕಾರ್ಜುನ್ ಪಾಲಾಮುರವರೇ, ಇನ್ನುಳಿದ ಚಿಂಚೋಳಿಯ ಪಟ್ಟಣದ ಎಲ್ಲ ಅನುಭಾವಿ ಸದ್ಭಕ್ತಾದಿಗಳೇ, ಮಾತೆಯರೇ, ಮಕ್ಕಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣು ಶರಣಾರ್ಥಿಗಳು.
ಇಂದಿನ ಪವಿತ್ರ ಸಮಾರಂಭ ನೋಡಿದಾಗ ಬಹಳ ಸಂತೋಷ ಅನಿಸ್ತಾ ಇದೆ. ಇಡೀ ಚಿಂಚೋಳಿ ಪಟ್ಟಣದ ಇತಿಹಾಸದಲ್ಲಿ ಇಡೀ ಚಿಂಚೋಳಿ ಪಟ್ಟಣದ ಇತಿಹಾಸದಲ್ಲಿಯೇ ಪರಮ ಪೂಜ್ಯರು ಸತತ ನಾಲ್ಕು ವರ್ಷಗಳಿಂದ ಆಗಮಿಸಿ ಆಶೀರ್ವಚನ ಮಾಡುವಂತಹ ಕೀರ್ತಿ ಯಾರಿಗಾದ್ರೂ ಸಲ್ತಾ ಇದ್ರ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರಿಗೆ ಸಲ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಜವಾಗಿ ಜಗತ್ತಿನಲ್ಲಿ ವಿಚಾರ ಮಾಡಿ ನೋಡಿದಾಗ ಮೂರು ರೀತಿಯಾಗಿರುವಂತಹ ಆನಂದವನ್ನ ನಾವು ಕಾಣ್ತಾ ಇದ್ದೀವಿ. ಮೂರು ರೀತಿಯಾಗಿರುವಂತಹ ಆನಂದ. ಮೊದಲನೆಯದು ವಿಷಯಾನಂದ, ಎರಡನೆಯದು ಬೌದ್ಧಿಕಾನಂದ, ಮೂರನೆಯದು ಆತ್ಮಾನಂದ. ಆತ್ಮಾನಂದ, ವಿಷಯಾನಂದ. ನೀವು ಯುಗಾದಿ ಹಬ್ಬದ ದಿವಸ, ಹೋಳಿ ಹುಣ್ಣಿಮೆಯ ದಿವಸ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಹೂರಣಗಳ ಹೋಳಿಗೆ ಮಾಡಿ ಊಟ ಮಾಡ್ತಾ ಇದ್ದೀರಿ. ಆದರೆ ಊಟ ಮಾಡಿದಾಗ ಬಹಳ ತೃಪ್ತಿ ಆಗ್ತದೆ. ಅದು ಎಲ್ಲಿಯವರೆಗೆ ಅಂದ್ರೆ ಒಂದು ಮೂರು ತಾಸಿನ ಮೂರು ತಾಸು ಆದ ನಂತರ ಪುನಃ ಹೊಟ್ಟೆ ಹಸಿತದೆ, ಹೊಟ್ಟೆ ಹಸಿದೇ ಆಗ್ತದೆ. ಅದು ಕ್ಷಣಿಕವಾಗಿರುವಂತಹ ಸುಖ, ಇದು ವಿಷಯಾನಂದ. ಶಾಶ್ವತವಾಗಿರುವಂತಹ ಸುಖ ಅಲ್ಲ ಇದು. ಬೌದ್ಧಿಕಾನಂದ ಅಂದ್ರೆ ಯಾವುದೋ ಸುಂದರವಾದಂತಹ ಒಂದು ಕಾದಂಬರಿಯನ್ನು ಓದ್ತಾ ಇದ್ದೀರಿ, ನಾಟಕವನ್ನು ನೋಡ್ತಾ ಇದ್ದೀರಿ, ಯಾವುದೋ ಒಳ್ಳೆ ಮಾತುಗಳನ್ನ ಕೇಳ್ತಾ ಇದ್ದೀರಿ, ಅದು ಪುನಃ ಪುನಃ ನೆನಪಿಸಿಕೊಂಡಾಗ ಆನಂದ ಆಗ್ತದೆ. ಆದ್ರೆ ಇದು ಶಾಶ್ವತವಾದಂತಹ ಆನಂದ ಅಲ್ಲ, ಇದು ಬೌದ್ಧಿಕಾನಂದ. ಬೌದ್ಧಿಕಾನಂದ ವಿಷಯಾನಂದಕ್ಕೂ ಕೂಡ, ವಿಷಯಾನಂದಕ್ಕಿಂತಲೂ ಕೂಡ ಶ್ರೇಷ್ಠವಾಗಿರುವಂತಹ ಆನಂದ ಬೌದ್ಧಿಕಾನಂದ. ಆದರೆ ಇಡೀ ಜಗತ್ತಿನಲ್ಲಿ ಜೀವನದ ಕೊನೆಯವರೆಗೂ ಸಿಗುವಂತಹ ಒಂದು ಆನಂದ ಇದೆ, ಅದು ಯಾವುದಂದ್ರ ಆತ್ಮಾನಂದ. ಆ ಆತ್ಮಾನಂದ ಕೊಡ್ತಕ್ಕಂಥ ಶಕ್ತಿ ಯಾರಿಗಾದ್ರೂ ಇದ್ರ ಪರಮ ಪೂಜ್ಯ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಚನದಲ್ಲಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಮನತುಂಬಿ ತೃಪ್ತಿಯಿಂದ ಹೇಳ್ತಾ ಇದ್ದೇನೆ. ಗುರುವಿನಲ್ಲಿ ಎಂತಹ ಒಂದು ಶಕ್ತಿ ಇರ್ತಾ ಇದೆ ಅಂದ್ರ ಅನುಭಾವಿ ಕವಿಗಳು ಒಂದು ಕಡೆ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಉರಿಯುವ ಕೆಂಡದ ಮೇಲೆ ತೃಣವ ತಂದಿಡಲು ಆ ತೃಣವನ್ನು ಕೆಂಡ ನುಂಗಿದಂತೆ ಗುರು ಚರಣದ ಮೇಲೆ ತರವೆಂಬ ತೃಣವ ತಂದಿಡಲು ಆತನ ಸರ್ವಾಂಗಬಲ ಲಿಂಗಮಯ ಕಾಣ ರಾಮನಾಥ. ನಮ್ಮ ದೇಹ ಲಿಂಗಮಯ ಆಗಬೇಕಾದ್ರ ಕೇವಲ ಜಪ ಮಾಡಿದಾಗ ನಿನ್ನ ದೇಹ ಲಿಂಗಮಯ ಆಗೋದಿಲ್ಲ. ಯಾವ ಸಂದರ್ಭದಲ್ಲಿ ಗುರುವಿನ ಪಾದಕ್ಕ ಕೈ ಹಚ್ಚಿ ಅವರ ಹಸ್ತದಿಂದ ನಮ್ಮ ಮಸ್ತಕದ ಮೇಲಿಟ್ಟು ಸಂಪೂರ್ಣವಾಗಿರುವಂತಹ ಆಶೀರ್ವಾದ ಮಾಡಿದಾಗ ನಿನ್ನ ಅಂಗ ಹೋಗಿ ಲಿಂಗ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಅನುಭಾವಿಗಳು ಹೇಳ್ತಾ ಇದ್ದಾರೆ. ಅಂಗ ಅಂತ ಬರೀರ್ತೀವಿ, ಅಂಗ ಅಂತ ಒಂದು ಪಾಟಿ ತೆಗೆದುಕೊಂಡು ಅಂಗ ಅಂತ ಬರೆದು ಅದೊಳಗಿನ ಅಡ್ಡಗೆರೆಯನ್ನು ಅಳಿಸಿದಾಗ ಅದು ಏನಾಗ್ತದ? ಲಿಂಗ ಆಗ್ತದೆ.
ಅದೇ ರೀತಿಯಲ್ಲಿ ಅಂಗ ಅಂದ್ರೆ ದೇಹ ಇದು. ಈ ದೇಹದಲ್ಲಿಯೂ ಕೂಡ ಒಂದು ಅಡ್ಡಗೆರೆ ಇರ್ತಾ ಇದೆ. ಯಾವ ಅಡ್ಡಗೆರೆ ಅಂದ್ರ ನಾನು, ನಾನು, ನನ್ನದು, ನನ್ನದು, ನನ್ನದು ಎನ್ನುವಂತಹ ಅಹಂಕಾರ ಎನ್ನುವಂತಹ ಅಡ್ಡಗೆರೆ ಇರ್ತದ. ಆ ಅಹಂಕಾರ ಎನ್ನುವಂತಹ ಅಡ್ಡಗೆರೆಯನ್ನು ಅಳಿಸಿ ಸಂಪೂರ್ಣವಾಗಿ ಗುರುಗಳ ಆಶೀರ್ವಾದ ಮಾಡಿದಾಗ ನೀನೂ ಕೂಡ ನಿಜವಾದ ಶರಣನಾಗ್ತಿ, ಭಕ್ತನಾಗ್ತಿ ಎನ್ನುವಂತಹ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಪರಮ ಪೂಜ್ಯರು ಬೆಳಗಿನ ಜಾವದಲ್ಲಿ ಇಲ್ಲಿ ಇಷ್ಟಲಿಂಗ ಮಹಾಪೂಜೆಯನ್ನ ಮಾಡಿದ್ರು. ಇಷ್ಟಲಿಂಗ ಮಹಾಪೂಜೆ. ಆದ್ರೆ ನೀವೆಲ್ಲ ವೈಜ್ಞಾನಿಕ ಯುಗದಲ್ಲಿ ಇಷ್ಟಲಿಂಗದ ಪೂಜೆಯಿಂದ ಏನು ಫಲ ಅಂತ ವಿಚಾರ ಮಾಡಬಹುದು. ಯಾಕೆಂದ್ರ ನಿಜವಾಗಿ ದೇವ ಪೂಜೆ ಮಾಡಿದಾಗ ನಮಗೆ ಸಂತೋಷ ಆಗ್ತದೆ. ಅದಕ್ಕಿಂತಲೂ ಕೂಡ ಹೆಚ್ಚಿನ ಒಂದು ಸಂತೋಷ ಸಿಗಬೇಕಾದ್ರೆ ಇಷ್ಟಲಿಂಗ ಪೂಜೆ, ನಿನ್ನ ಸ್ವರೂಪದ ಪೂಜೆ ನೀನು ಮಾಡಿ. ಯಾಕೆಂದ್ರ ನಿರಾಕಾರವಾಗಿರುವಂತಹ ಪರಮಾತ್ಮ, ಪರಮಾತ್ಮ ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ನಿರಾಕಾರವಾಗಿರುವಂತಹ ಪರಮಾತ್ಮನನ್ನ, ಪರಮಾತ್ಮನ ದಿವ್ಯ ಶಕ್ತಿಯನ್ನ, ಇಡೀ ಜಗತ್ತಿನ ತುಂಬ ತುಳುಕಿರುವಂತಹ ದಿವ್ಯ ಶಕ್ತಿಯನ್ನ ವೀರಶೈವ ಧರ್ಮದಲ್ಲಿ ನಾವು ಯಾವ ರೂಪದಲ್ಲಿ ಪೂಜಾ ಮಾಡ್ತೀವಿ ಅಂದ್ರ ಇಷ್ಟಲಿಂಗದ ರೂಪದಲ್ಲಿ ನಾವು ಪೂಜಾ ಮಾಡ್ತೀವಿ, ಇಷ್ಟಲಿಂಗದ ರೂಪದಲ್ಲಿ ಪೂಜಾ ಮಾಡ್ತೀವಿ. ಅದಕ್ಕಾಗಿ ಹನ್ನೆರಡನೇ ಶತಮಾನದಲ್ಲಿ ಬಾಳಿ ಬೆಳಗ್ಗೆ ಹೋಗಿರುವಂತಹ ಗಣದಾಸಿ ವೀರಣ್ಣ ಎನ್ನುವಂತಹ ಮಹಾನ್ ಕವಿ, ಮಹಾನ್ ಸಂತ ಚೆನ್ನ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಇಷ್ಟಲಿಂಗದ ಪೂಜೆ ಮಾಡಿದ್ರೆ ಏನು ಸಿಗ್ತಾ ಇದೆ ಅನ್ನುವಂಥ ಮಾತನ್ನು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಕರಕಮಲದೊಳಗೆ ಸುಂದರವಾದಂತಹ ವಚನವನ್ನು ಹನ್ನೆರಡನೇ ಶತಮಾನದಲ್ಲಿ ಬರೆದಿದ್ದಾರೆ. ಕರಕಮಲದೊಳಗೆ ಷಟ್ಕೋಣೆಯಂ ಬರೆದು ಇಪ್ಪತ್ಮೂರು ಪ್ರಣವಂ ವಿಭೂತಿಯಲ್ಲಿ ಬರೆದು ಲಿಂಗವ ಮೂರ್ತವ ಮಾಡಿಸಿ ತ್ರಿಕಾಲದಲ್ಲಿ ಅರ್ಚಿಸಿ ಪೂಜಿಸಿದರೆ ರಾಜಭಯ, ಚೋರ ಭಯ, ಸಿಡಿಲು ಭಯ, ಮೃತ್ಯು ಭಯ, ಉರಗ ಭಯ, ವೃಶ್ಚಿಕ ಭಯ, ಕುಟಿಲ ಭಯ, ಮೃಗ ಭಯ, ವ್ಯಾಧಿ ಭಯ, ಸರ್ವವ್ಯಾಧಿ ಭಯ ಎಲ್ಲವೂ ಪರಿಹಾರ ಹೋಗ್ತದೆ ಅಂತ ನಮ್ಮ ಶಾಂತ ಕೂಡಲ ಸಂಗಮ ದೇವ ಎನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ನಿಮಗೇನಾದ್ರೂ ಭಯ ಆದಾಗ ನೀವು ಪಂಚಾಂಗದವ್ರ ಹತ್ತಿರ ಹೋಗಿ ತಾಯಿತ್ ಕಟ್ಕೊಳ್ಬೇಡ್ರಿ. ನಿಮಗೆ ಭಯ ಆಗ್ತಿತ್ತಂದ್ರ, ನಿಮಗೆ ಏನಾದ್ರೂ ಮನಸ್ಸಿಗೆ ನೋವು ಆಗ್ತಿತ್ತಂದ್ರ, ಖಿನ್ನತೆ ಆಗ್ತಿತ್ತಂದ್ರ, ಚಂಚಲತೆ ಆದ್ರ, ದುಗುಡತೆ ಆದ್ರ, ಪ್ರತಿನಿತ್ಯ ನಿಮ್ಗೆ ಎಷ್ಟು ವಯಸ್ಸಾಗದ ಅಷ್ಟು ನಿಮಿಷದವರೆಗೆ ಒಂದು ಅರ್ಧ ತಾಸು ಮೂವತ್ತು ನಿಮಿಷ ಇಷ್ಟಲಿಂಗವನ್ನ ಎಡಗೈಲಿ ಹಿಡ್ಕೊಂಡು ಗುರು ಕೊಟ್ಟಿರುವಂತಹ ಮಂತ್ರವನ್ನ ಮಾನಸಿಕವಾಗಿ ಜಪ ಮಾಡಿ ನಿಮ್ಮೆಲ್ಲಾ ಕಂಟಕಗಳು ದೂರ ಆಗ್ತಾ ಇದ್ದಾವೆ ಎನ್ನುವಂತ ಮಾತನ್ನ ಪರಮ ಪೂಜ್ಯರು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಅಂತಹ ಇಷ್ಟಲಿಂಗ ಮಹಾಪೂಜೆಯನ್ನ ಪ್ರಾಕ್ಟಿಕಲ್ ಆಗಿ ಪರಮ ಪೂಜ್ಯರು ಇವತ್ತ ಆರ್ನೂರು ಎಂಟ್ನೂರು ಕಿಲೋಮೀಟರ್ ಚಿಕ್ಕಮಗಳೂರು ಜಿಲ್ಲಾ ರಂಭಾಪುರಿ ಪೀಠ ಚಿಂಚೋಳಿಯಿಂದ ಎಂಟ್ನೂರು ಕಿಲೋಮೀಟರ್ ಆಗ್ತದೆ. ಎಂಟ್ನೂರು ಕಿಲೋಮೀಟರ್ ಬಂದು ಇವತ್ತು ಯಾಕೆ ಬಂದಿದ್ದಾರೆ ಚಿಂಚೋಳಿ ಪಟ್ಟಣಕ್ಕಂದ್ರ ಅವರು ಕಾಣಿಕೆ ಕೊಡ್ತಾರಂತ ಕಾಣ ಬಂದಿಲ್ಲ. ನಿಜವಾಗಿ ನಿಮ್ಮ ತಾಪತ್ರಯವನ್ನು ಹರಣ ಮಾಡಿ ನಿಜವಾಗಿ ಆಶೀರ್ವಾದ ಮಾಡಲಿಕ್ಕೆ ಪರಮ ಪೂಜ್ಯರು ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅಂತಹ ಪೂಜ್ಯರು ಪ್ರಾಕ್ಟಿಕಲ್ ಆಗಿ ಇಷ್ಟಲಿಂಗ ಮಹಾಪೂಜೆಯನ್ನ ತಮಗೆಲ್ಲರಿಗೂ ಕೂಡ ಇವತ್ತು ತೋರಿಸಿದ್ದಾರೆ, ಪ್ರಾಕ್ಟಿಕಲ್ ಆಗಿ ಮಾಡಿದ್ದಾರೆ. ಅಂತಹ ಪೂಜ್ಯರಿಗೆ ಸದಾಕಾಲ ಅನಂತ ಕೋಟಿ ಪ್ರಣಾಮಗಳನ್ನ ನಾವೆಲ್ಲರೂ ಕೂಡ ಅರ್ಪಿಸಬೇಕು. ಯಾಕೆಂದ್ರೆ ಇವತ್ತು ಕೆಲವು ಜನ ಬಹಳ ಅನುಭಾವಿಗಳು, ಬುದ್ಧಿಜೀವಿಗಳು ಬಂದಿರಿ, ಗಟ್ಟಿ ಕಾಳುಗಳು ನೀವು ಬಂದಿರಿ. ಹ್ಯಾಂಗ ಬಂದಿರಿ ಅಂದ್ರ ಯಾರು ಈ ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ, ನಿಮ್ಗೆ ಏನಾದ್ರೂ ಗ್ರಹ ಬರ್ತಕ್ಕಂಥ ಸಂದರ್ಭ ಇದ್ರ, ಇವತ್ತು ಏನಾದ್ರೂ ಆಕ್ಸಿಡೆಂಟ್ ಆಗ್ತಕ್ಕಂಥ ಸಂದರ್ಭ ಇದ್ರ, ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಸಂದರ್ಭ ಇದ್ರ, ಅದೆಲ್ಲ ದೂರ ಆಗಿ ನೀವು ನೂರು ವರ್ಷಗಳವರೆಗೆ ಬಾಳ್ತಕ್ಕಂಥ ಶಕ್ತಿ ಪರಮ ಪೂಜ್ಯರು ಕೊಡ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ. ಯಾಕೆಂದ್ರೆ ಇಂದಿನ ವೈಜ್ಞಾನಿಕ ಯುಗದಲ್ಲಿ ಮಾನವ ಕೆಟ್ಟ ಕೆಟ್ಟ ಕಾಲದಲ್ಲಿ ಕಾಲವನ್ನು ಹರಣ ಮಾಡ್ತಾ ಇದ್ದಾರೆ. ಕೆಲವು ಜನ ಸಮಯವನ್ನು ಹೆಂಗ್ ಕಳೀತಾ ಇದ್ದಾರೆ ಅಂದ್ರೆ, ಕನ್ನಡದ ಕವಿ ಒಂದು ಕಡೆ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾನೆ, ವ್ಯಾಸಂಗಕ್ಕೆ ಸಮಯವಿಲ್ಲ, ಸತ್ಸಂಗಕ್ಕೆ ಸಮಯವಿಲ್ಲ, ನಾಡು ನುಡಿ ನಾಡಿಗರ ಸೇವೆಗೆ ಸಮಯವಿಲ್ಲ, ಇನ್ನುಳಿದುದಕ್ಕೆ ಎಂತಾದರೂ ಸಮಯ ಸಿಕ್ಕುವುದಯ್ಯ. ಜೂಜಿಗೆ, ಚೀಟಿಗೆ, ಕ್ಯಾಡಿ ಚಾಡಿಗೆ, ಕೇಡಿಗೆ, ನಿಂದೆಗೆ, ಸಿಂದೆಗೆ, ಎಲ್ಲಾ ದುರ್ವ್ಯಸನ ದುರ್ವ್ಯಾಪಾರಗಳಿಗೂ ಸಮಯವಿದೆ. ನಿನ್ನ ಮಕ್ಕಳಿಗಾಗಿ ಸತ್ಕರ್ಮದಲ್ಲಿ ಬಾಗಿ ನಿನ್ನೆಡೆಗೆ ಸಾಗಲು ಸಮಯವಿಲ್ಲವಯ್ಯ ಸ್ವತಂತ್ರ ವೀರ ಸಿದ್ದೇಶ್ವರ ಎನ್ನುವಂಥ ಮಾತನ್ನು ಸಿದ್ದಯ್ಯ ಪುರಾಣಿಕರು ಹೇಳ್ತಾ ಇದ್ದಾರೆ. ಇಂತಹ ವೈಜ್ಞಾನಿಕ ಯುಗದಲ್ಲಿ ನಮಗೆ ಬಹಳ ಖುಷಿ ಆಗ್ತದೆ. ಇವತ್ತು ನಾಲ್ಕು ವರ್ಷಗಳಿಂದ ಸತತವಾಗಿ ಚಿಂಚೋಳಿ ಪಟ್ಟಣದಲ್ಲಿ ನಮ್ಮ ಎಲ್ಲಾ ಯುವಕರು ಕೂಡ್ಕೊಂಡು, ವಿಶೇಷವಾಗಿ ನಮ್ಮ ಶರಣು ಪೋತಂಪಲ್ಲಿಯವರು ಕೂಡ್ಕೊಂಡು ಇವತ್ತ ಸುಂದರವಾದಂತಹ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ ಅಂದ ಮೇಲೆ ಸದಾಕಾಲ ಹಾರಕೂಡ ಶಿವಯೋಗಿ ಮತ್ತು ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಕೃಪಾಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲರೂ ಕೂಡ ಇವತ್ತ ಪೂಜ್ಯರ ಬಗ್ಗೆ ಅಭಿಮಾನ, ಭಕ್ತಿ, ಶ್ರದ್ಧೆಯಿಂದ ಬಾಳ್ತಾ ಇದ್ದೀರಿ. ಚಿಂಚೋಳಿಯ ಪಟ್ಟಣದ ಇತಿಹಾಸವನ್ನು ನೋಡಿದಾಗ ನಮಗೆ ಬಹಳ ಖುಷಿ ಆಗ್ತದೆ. ಯಾಕೆಂದ್ರ ಬೇರೆ ಬೇರೆ ಒನ್ ವೇ ಹೋಗ್ತಕ್ಕಂತ ಕೆಲವರು ಇರ್ತಾ ಇದ್ದಾರೆ. ಕೆಲವು ಗ್ರಾಮಗಳಲ್ಲಿ ಹೆಂಗಂದ್ರೆ ಒನ್ ವೇ, ಒಂದೇ ದಾರಿ. ಆದ್ರೆ ಚಿಂಚೋಳಿ ಪಟ್ಟಣದ ಇತಿಹಾಸವನ್ನು ನೋಡಿದಾಗ ನಮಗೆ ಬಹಳ ಖುಷಿ ಆಗ್ತಾ ಇದೆ. ಒಂದು ಕಡೆ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಮಹೋತ್ಸವ ಒಂದು ಕಡೆ ಆದರೆ, ಮಹಾತ್ಮ ಬಸವೇಶ್ವರರ ಜಯಂತಿಯನ್ನು ಕೂಡ ಮಾಡ್ತಕ್ಕಂತಹ ಯುವಕರು ಕೂಡ ಇಲ್ಲಿದ್ದೀರಿ ಅಂದ ಮೇಲೆ ಸಮನ್ವಯದ ಸಂದೇಶವನ್ನು ಸಾರುವಂತಹ ಪಟ್ಟಣ ಯಾವುದಾದ್ರೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದ್ರೆ ಅದು ಚಿಂಚೋಳಿ ಪಟ್ಟಣ, ಚಿಂಚೋಳಿ ಪಟ್ಟಣ ಎನ್ನುವಂತ ಮಾತನ್ನ ಬಹಳ ಖುಷಿಯಿಂದ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇಡೀ ವಿಶ್ವಕ್ಕೆ ವಚನ ಸಾಹಿತ್ಯವನ್ನು ಕೊಟ್ಟಿರ್ತಕ್ಕಂಥ ಮಹಾತ್ಮ ಬಸವೇಶ್ವರರ ಜಯಂತಿಯನ್ನು ಮಾಡಿ ಅವರ ಅಶ್ವಾರೂಢ ಪುತ್ಥಳಿಯನ್ನು ಕೂಡ ಅನಾವರಣ ಮಾಡಿದ್ದೀರಿ. ಇಂತಹ ಪವಿತ್ರ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ ಅಂದ ಮೇಲೆ ನಿಜವಾಗಿ ನಮ್ಮಲ್ಲಿ ತರತಮ ಮನೋಭಾವನೆಯನ್ನು ಬೆಳೆಸಿಕೊಳ್ಳಾರದೆ ನಮ್ಮ ಭಾವನೆ ಹೇಗಿರ್ಬೇಕಂದ್ರ, ಇಡೀ ನಮ್ಮ ಪಂಚಾಚಾರ್ಯರ ತತ್ವ ಏನಿದೆ ಅಂದ್ರ ಮಾನವ ಧರ್ಮಕ್ಕೆ ಲಯವಾಗಲಿ. ಕೇವಲ ನಮ್ಮ ಆದಿ ಜಗದ್ಗುರು ಗಂಗಾಧರ ಜಗದ್ಗುರು ಮಹಾಸನ್ನಿಧಿಯವರು ಅವರು ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಲಾರಿ ಸಾಮಾನು ಇರ್ತೀವಿ. ಈಗಲೂ ಕೂಡ ಪೂಜ್ಯರು ಇಷ್ಟಲಿಂಗ ಮಹಾಪೂಜೆ ದಸರಾ ದರ್ಬಾರ್ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದಾರೆ. ಜಗದ್ಗುರು ನಮ್ಮ ವೀರ ಗಂಗಾಧರ ಜಗದ್ಗುರು ಮಹಾಸನ್ನಿಧಿಯವರು ಅವರು ಈ ಮಾತನ್ನ ಬರೆದಿದ್ದಾರೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಕೇವಲ ವೀರಶೈವರಿಗೆ ಜಯವಾಗಲಿ ಅಂತ ಹೇಳಿಲ್ಲ, ಇಡೀ ಮಾನವ ಕುಲಕೋಟಿಗೆ ಒಳಿತನ್ನ ಸಾರ್ತಕ್ಕಂಥ ಆಶೀರ್ವಾದವನ್ನು ಮಾಡ್ತಕ್ಕಂಥ ಧರ್ಮ ಯಾವುದಾದ್ರೂ ಇದ್ರೆ ಅದು ವೀರಶೈವ ಧರ್ಮ, ವೀರಶೈವ ಧರ್ಮ ಎನ್ನುವಂತಹ ತತ್ವವನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಆ ದಿಶೆಯಲ್ಲಿ ಪೂಜ್ಯರ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀರಿ. ಅವರ ಆಶೀರ್ವಾದ ಸದಾಕಾಲ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಎಂದು ಶುಭ ಹಾರೈಸಿ, ನಿನ್ನೆ ದಿವಸ ಈ ಕಾರ್ಯಕ್ರಮಕ್ಕೆ ಪ್ರಥಮದ ಪ್ರಥಮ ದಿವಸದ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಆದ್ರೆ ನನಗೆ ಮೊದಲನೇ ಡೇಟ್ ಗೊತ್ತಾಗಿದ್ದಿಲ್ಲ. ಆಲ್ರೆಡಿ ಪೂರ್ವ ನಿಯೋಜಿತ ಐದಾರು ಎಂಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೆವು. ಆ ಸಂದರ್ಭದಲ್ಲಿ ಆ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿದಾಗ ಹಾಬಾರ್ಡಿ ಮತ್ತು ಶಿರೋಳಿ ಭಕ್ತರು ಅವೆಲ್ಲ ಕಾರ್ಡ್ ತೆಗೆದುಕೊಂಡು ಪಾದದ ಮ್ಯಾಗ ಹಾಕಿ ಗಳ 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 ಅಳ್ಳಿಕ್ಕೆ ಶುರು ಮಾಡ್ತಾರೆ. ಇಲ್ಲಪ್ಪ ನಿನಗೆ ಅಳಿಸಿ ನಾ ಏನು ಮಾಡಿ ಅಂತ ತಿಳ್ಕೊಂಡು ಆ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲೇ ನಮಗೆ ಎಂಟುವರೆ ಒಂಬತ್ತಾಯ್ತು, ಒಂಬತ್ತು ಗಂಟೆ ಕಾರ್ಯಕ್ರಮ ಮುಗಿತು ಅಂತ ತಿಳ್ಕೊಂಡು ಹೇಳಿ ಪೂಜ್ಯರ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಏನಾದರೂ ಎರಡು ಮಾತುಗಳನ್ನು ಆಡ್ತಾ ಇದ್ರೆ ಅದು ಹಾರಕೂಡ ಮಠದ ಅಧಿಕಾರಿಯಾಗಿ ಮಾತನಾಡಿಲ್ಲ, ಪರಮ ಪೂಜ್ಯ ಜಗದ್ಗುರು ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಪಾದದ ಸೇವಕರಾಗಿ ಎರಡು ಮಾತುಗಳನ್ನು ಹೇಳಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಅತ್ಯಂತವಾದಂತಹ ಸುಲಲಿತವಾದಂತಹ ಒಂದು ಸ್ಥಳಾವಕಾಶ ಆಗಿರಬಹುದು ಹಾಗೂ ದಾಸೋಹವನ್ನ ನಮಗೆ ವ್ಯವಸ್ಥೆ ಮಾಡಿಕೊಟ್ಟಿರ್ತಕ್ಕಂತಹ ಆಶ್ರಯದಾತರು ಶಿವಾಚಾರ್ಯರತ್ನ ಡಾಕ್ಟರ್ ಶ್ರೀ ಶ್ರೀ ಚನ್ನವೀರ ಶಿವಾಚಾರ್ಯರು ಮಹಾಸನ್ನಿಧಿಯವರಿಗೆ ಒಂದು ತೊಲೆ ಬಂಗಾರ ಸಹಿತವಾಗಿ ಐವತ್ತು ಸಾವಿರ ರೂಪಾಯಿ ಕಾಣಿಕೆಯನ್ನು ಸಮರ್ಪಣೆ ಮಾಡೋದರ ಮೂಲಕ ಮಹಾಸನ್ನಿಧಿಯವರಿಗೆ ಗೌರವವನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕೀ ಜೈ. ಅತ್ಯಂತ ವಾತ್ಸಲ್ಯಪೂರ್ಣ ಹಾಗೂ ಮಾತೃ ಹೃದಯಗಳಾಗಿರ್ತಕ್ಕಂತಹ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಮಹಾಸನ್ನಿಧಿಯವರಿಗೆ ತಮ್ಮ ಭಕ್ತಿ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆಯ ಮೂಲಕ ಭಕ್ತಿ ಸಮರ್ಪಣೆಯನ್ನ ಮಾಡೋಣ ಅಂತ ಹೇಳಿ ವಿನಂತಿಸಿಕೊಳ್ಳುತ್ತೇನೆ.
ಆಗಿದ್ದು ಅದನ್ನ ಇಡೀ ಪ್ರಪಂಚಕ್ಕೆ ತೋರಿಸಿಕೊಡುವಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದವರು ಹಾಗೂ ಸುದ್ದಿ ಮಾಧ್ಯಮದವರು ಅವರ ಪರಿಶ್ರಮ ಅನಂತವಾಗಿರುತ್ತೆ. ಅವರಿಗೆ ಮಹಾಸನ್ನಿಧಿಯವರ ಆಶೀರ್ವಾದ ಸದಾಕಾಲ ಯಾವಾಗಲೂ ಇರಲಿ ಅಂತ ಹೇಳ್ತಾ, ರಾಜ್ಕುಮಾರ್ ದೇಗಾಂವ್ ಅವರು ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದ ಬಳಗದವರಿಗೆ ಒಂದು ಜೋರಾದ ಚಪ್ಪಾಳೆಯ ಮೂಲಕ ಒಂದು ಅಭಿನಂದನೆಯನ್ನ ಸಲ್ಲಿಸೋಣ. ಒಂದು ಅಂಕಿತ ನಾಮದೊಂದಿಗೆ ಒಂದು ಕವನದ ಸಂಕಲನವನ್ನ ರಚನೆ ಮಾಡಿದ್ದಾರೆ. ಇವತ್ತು ಈ ಒಂದು ಶುಭ ಸಂದರ್ಭದಲ್ಲಿ ಮಹಾಸನ್ನಿಧಿಯವರ ಒಂದು ಪಾವನ ಸಾನ್ನಿಧ್ಯದಲ್ಲಿ ಈ ಒಂದು ಚಿಕ್ಕ ಪುಟ್ಟ ಗ್ರಂಥವನ್ನ ಶ್ರೀ ಗುರು ವಚನಾಮೃತ ಅನ್ನುವಂತಹ ಪುಟ್ಟ ಕವನ ಸಂಕಲನವನ್ನ ಬಿಡುಗಡೆಗೊಳಿಸ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ದಯಮಾಡಿ ಒಂದ್ಸರಿ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಹರಸೋಣ. ಕೇವಲ ಸಂಗೀತ ರಸವನ್ನ ಉಣಬಡಿಸ್ತಾ ಇದ್ರು ನಮ್ಮ ವೇದಮೂರ್ತಿ ಶ್ರೀ ರೇವಣಸಿದ್ದ ಸ್ವಾಮಿಯವರು. ಆದ್ರೆ ಇನ್ನು ಮುಂದೆ ಅವರು ಲೇಖನಿಯನ್ನು ಕೂಡ ಹಿಡಿದು ಒಂದು ಕವನ ಸಂಕಲನ ಸಾಹಿತ್ಯದ ಕಡೆಗೆ ಮುಖ ಮಾಡಿಕೊಂಡು ನಿಂತಿದ್ದಾರೆ. ಅವರಿಗೆ ಮುಂದಿನ ಒಂದು ದಿನಗಳಲ್ಲಿ ಮಹಾಸನ್ನಿಧಿಯವರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳ್ತಾ ಈ ಒಂದು ಗ್ರಂಥ ಬಿಡುಗಡೆ ಮಹಾಸನ್ನಿಧಿಯವರು ಮಾಡಿರ್ತಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಸಾಷ್ಟಾಂಗ ಪ್ರಣಾಮಗಳೊಂದಿಗೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.